ನಮಸ್ಕಾರ, Vijayapura Central ಚಾನಲ್ಗೆ ಸ್ವಾಗತ. july 11ರ ರಾತ್ರಿ 10ರ ಸುಮಾರಿಗೆ ಮೊಬೈಲ್ ನೋಟಿಫಿಕೇಶನ್ ಸೌಂಡ್ ಕೇಳ್ತು. ಏನಪ್ಪ ಇದು ಅಂತ ಕಣ್ಣಾಡಿಸಿದ್ರೆ, ಛೇ, ಅದನ್ನು ನೋಡಿ ದಿಗ್ಭ್ರಮೆನೇ ಆಯಿತು. ಅರೆ, ಕನ್ನಡದ ಖ್ಯಾತ ನಿರೂಪಕಿ ಇನ್ನಿಲ್ಲ ಅನ್ನೋ ಪೋಸ್ಟ್ ನೋಡಿ ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲ ಚಾನಲ್ಗಳಲ್ಲೂ ನೋಡಿದ್ರು, ಎಲ್ಲಿ ನೋಡಿದ್ರು aparna ಅವರದೇ ಸುದ್ದಿ. ಯಾರೀ aparna? ಆಕೆ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದು ಹೇಗೆ? ಇಂಥ ಪ್ರಶ್ನೆಗಳೆಲ್ಲ ಮನಸ್ಸಲ್ಲಿ ಹಾಯ್ದು ಮನಸ್ಸು ಅರೆಕ್ಷಣ ವಿಹ್ವಲಗೊಂಡಿತು. ಆಕೆ ಕರುನಾಡಲ್ಲಿ ಗಳಿಸಿದ್ದ ಗೌರವ ಅಪೂರ್ವವಾದದ್ದು. ಸೌಮ್ಯ ಮುಖಭಾವದ, ಸಾತ್ವಿಕ ಸ್ವಭಾವದ ಈ ರೂಪಸಿ ಇಷ್ಟು ಬೇಗ ಅಗಲಬಾರದಿತ್ತು. ಹಾಗಂತ ಯಾರೂ ಭಾವಿಸೇ ಇರಲಿಲ್ಲ. ಮಸಣದ ಹೂ ಸೇರಿದಂತೆ ಸುಮಾರು 10 ಚಿತ್ರಗಳಲ್ಲಿ ನಟಿಸಿ ತನ್ನ ಸುಸ್ಪಷ್ಟ ಕನ್ನಡ ಭಾಷೆಯ ಉಚ್ಚಾರಣೆಯಿಂದಲೇ ಜನಮನ ಗೆದ್ದು ಕರುನಾಡಿನ ಮನೆ ಮಾತಾಗಿದ್ದ ಈ ಮಧುರ ದನಿಯ ಅರಸಿ ಧ್ವನಿ ಹೊರಹೊಮ್ಮುವ ಮೂಲವಾದ ಶ್ವಾಸಕೋಶದ ಕ್ಯಾನ್ಸರ್ನಿಂದಲೇ ಸಾವನ್ನಪ್ಪಿದ್ದು ದುರಂತವಲ್ಲವೇ? ಕನ್ನಡದಲ್ಲಿಯೇ 7,000ಕ್ಕೂ ಹೆಚ್ಚು ಕಾರ್ಯಕ್ರಮಗಳ ನಿರೂಪಣೆಯ ಜವಾಬ್ದಾರಿ ಹೊತ್ತು ಈ ಕಾರ್ಯಕ್ರಮಗಳನ್ನು ತನ್ನ ಸೊಗಸಾದ ನಿರೂಪಣೆಯ ಮೂಲಕವೇ ವಿಜೃಂಭಿಸುವಂತೆ ಮಾಡಿ ಪ್ರೇಕ್ಷಕರನ್ನು ಹಿಡಿದಿಡುತ್ತಿದ್ದ ಪ್ರತಿಭಾವಂತೆ aparna. ಆಕೆಗೆ ಆಕೆಯೇ ಸಾಟಿ.
ಬದುಕು ಹೇಗೆ ನಮಗೆ ಇಡೀ ಒಂದು ವಿಶ್ವಕ್ಕೆ ಹೇಗೆ ಒಂದು ಸವಾಲನ್ನು ಕೊಡ್ತು ಅಂದರೆ, ಜೀವನದಲ್ಲಿ ಯಾವತ್ತಿಗೂ 2 + 2 4 ಅಲ್ಲ, 2 + 2 ಏನು ಬೇಕಾದರೂ ಆದೀತು, 0ಯೂ ಆದೀತು, 100 ಆದೀತು ಅನ್ನೋದನ್ನು ಬಹುಶಃ ಈ ಕೊರೋನಾ ನಮಗೆ ತುಂಬ ಚಂದದ ಪಾಠ ಕಲಿಸ್ಕೊಟ್ಟಿದೆ. ಪರಸ್ಪರ ಮುಖಾಮುಖಿಯಾದಾಗ ಸ್ಪಂದಿಸುವ ಗುಣವನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಏನು, ಹೇಗೆ, ಎತ್ತ, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಿ, ನೀವೇನು, ಇದು ತುಂಬ ಮನುಷ್ಯ ಸಹಜ ಸ್ಪಂದನ. ಒಂದು ಮುಖಾಮುಖಿ ಒಬ್ಬರಿಗೊಬ್ಬರು ಆಗಬೇಕಾದಂತಹ ಪರಿಚಯ, ಆ ಮುಖೇನ ಒಂದು ಗೆಳೆತನವೋ ಒಂದು ಬಾಂಧವ್ಯವೋ ಒಂದು ಮೆಸೇಜ್ ಎಲ್ಲರಿಗೂ ತಲುಪಿಸ್ತೀವಿ. ಎದುರಿಗಿರೋರ್ನೇ ಮಾತಾಡಿಸ್ತಿರಲ್ಲ. ತಿರು ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು, ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ.
ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನೊಣರಗಳೆಯೋ ಮಂಕುತಿಮ್ಮ ಅಂತ DVಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಗಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ. ಮೂಡಲ ಮನೆ ಅನ್ನುವ ಧಾರಾವಾಹಿ ಬಂತು. ಅದರ ಆರಂಭದ 25 ಕಂತುಗಳಲ್ಲಿ ನಾನು ಸುಕನ್ಯಾ ಅನ್ನುವ ಪಾತ್ರವನ್ನು ವಹಿಸಿದ್ದೆ. ಆ ಪಾತ್ರಧಾರಿಯ ಬದುಕಿನಲ್ಲಾಗುವ ಕಥೆಯೇ ಮುಂದೆ ಇಡೀ ಧಾರಾವಾಹಿಗೆ ಚಾಲನೆಯನ್ನು ನೀಡುವಂಥದ್ದು. ಆ 25 ಕಂತುಗಳ ಚಿತ್ರೀಕರಣಕ್ಕಾಗಿ ಹಾವೇರಿಯ ಒಂದು ವಾಡೆ ಮನೆಯಲ್ಲಿ ನಾವು ಒಂದಷ್ಟು ದಿನ ಚಿತ್ರೀಕರಣ ಮಾಡಿದ್ವಿ. ಆ ಸಂದರ್ಭದಲ್ಲಿ ವೈಶಾಲಿ ಮೇಡಮ್ ಅವರು, ಕೇಸಲ್ ಸ್ವಾಮಿ ಅವರು, ಯಮುನಾಮೂರ್ತಿಯವರು ಅಂಥವರ ಜೊತೆ ಕಳೆದಂತಹ ಕ್ಷಣಗಳು ನನಗೆ ದೊಡ್ಡ ಪಾಠವನ್ನು ಮತ್ತು ದೊಡ್ಡ ಒಂದು ಅನುಭವ ಶ್ರೀಮಂತಿಕೆಯನ್ನು ಕಟ್ಟಿಕೊಡ್ತು. ಶ್ರೀಮಂತರಾಗಬೇಕು ನನ್ನ ಯುವ ಸ್ನೇಹಿತರು ಯಾರಿಲ್ಲಿದ್ದೀರಿ, ಅದು ಸಿಕ್ಕಾಪಟ್ಟೆ ವಾರ್ಡ್ರೋಬಲ್ಲಿರುವ ದೊಡ್ಡ ದೊಡ್ಡ ಚಂದ ಚಂದದ ಬಟ್ಟೆಗಳಿಂದಲ್ಲ, ಅಥವಾ ಒಂದು 10 ಮೊಬೈಲಿಂದ ಅಲ್ಲ, ಅಥವಾ ಕೈ ತುಂಬ ಬರುವಂತಹ ಸಂಬಳದಿಂದಲ್ಲ, ಅಥವಾ ನಿಮ್ಮ ತಂದೆ ತಾಯಿ ಮಾಡಿಟ್ಟಿರಬಹುದಾದ ಆಸ್ತಿಯಿಂದಲ್ಲ, ಅನುಭವಗಳಿಂದ, ಸ್ನೇಹದಿಂದ, ಪ್ರೀತಿಯಿಂದ. ಕೊಡುವುದೇನು, ಕೊಂಬುದೇನು, ಒಲವು, ಸ್ನೇಹ, ಪ್ರೇಮ. ನಮಸ್ಕಾರ.
ನಟಿಯಾಗಿ, ನಿರೂಪಕಿಯಾಗಿ, ಆಲ್ ಇಂಡಿಯಾ ರೇಡಿಯೋ ಜಾಕಿಯಾಗಿ ಯಶಸ್ವಿಯಾಗಿದ್ದ aparna ಮೂಡಲಮನೆ, ಮುಕ್ತ, ಇಂತಿ ನಿನ್ನ ಸುಜಾತ ಈ ಧಾರಾವಾಹಿಗಳಲ್ಲೂ ನಟಿಸಿದ್ದರು. ಅದರೊಂದಿಗೆ ಬಿಗ್ ಬಾಸ್ ಸೀಸನ್ 1ರಲ್ಲಿಯೂ ಸಹ ಭಾಗವಹಿಸಿದ್ರು. ನಮ್ಮ ಕರ್ನಾಟಕದ ಹೆಮ್ಮೆಯ ಮೆಟ್ರೋದಲ್ಲಿ ಅನುರಣಿಸುವ ಅಪರ್ಣಾರ ಧ್ವನಿ ಲಕ್ಷಾಂತರ ಪ್ರಯಾಣಿಕರ ಕಿವಿಗಳಲ್ಲಿ ಸದಾ ಕೇಳುತ್ತಲೇ ಇರುತ್ತದೆ. ಆ ಮಟ್ಟಿಗೆ ಅವರು ಎಂದಿಗೂ ಜೀವಂತ. 18ರ ಹರೆಯದಲ್ಲಿಯೇ ಚಿತ್ರರಂಗಕ್ಕೆ ಕಾಲಿಟ್ಟ aparna ದಕ್ಷಿಣ ಭಾರತದ ಶ್ರೇಷ್ಠ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ಶೋಧ. ಮಸಣದ ಹೂ ಚಿತ್ರ ಅಪರ್ಣಾರ ಬದುಕಿಗೆ ನಾಂದಿಯಾಗಿ ಹೂ ಹಾಸಿದ್ರೆ, ಅದೇ ಚಿತ್ರದ ನಂತರ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರು ಮಸಣ ಸೇರಿದ್ದು ವಿಧಿಯ ವಿಪರ್ಯಾಸವೇ ಸರಿ.
ಇತ್ತೀಚಿನ ಬಹಳ ಜನರಿಗೆ ಗೊತ್ತಿಲ್ಲ ಅನಿಸುತ್ತೆ. ಕರ್ನಾಟಕದಲ್ಲಿ ದೂರದರ್ಶನ 1981ರ ನವೆಂಬರ್ 1ರಂದು ಪ್ರಾರಂಭವಾಗಿ ನಿಧಾನವಾಗಿ ಕಾರ್ಯಕ್ರಮಗಳನ್ನು ವೃದ್ಧಿಸಿಕೊಳ್ಳುತ್ತಾ 1985ರ ಗಡಿ ದಾಟುತ್ತಿದ್ದ ಸಮಯದಲ್ಲೇ aparna ಪುಟ್ಟಣ್ಣ ಅವರ ಕೃಪೆಯಿಂದ ಮಸಣದ ಹೂ ಚಿತ್ರದಲ್ಲಿ ನಟಿಸಿದ್ರು. ನಂತರ ನಿರ್ದೇಶಕ ಟಿ.ಎಸ್. ನಾಗಾಭರಣ ಅವರ ಒಡೆತನದ ಬಿಂಬಾ ಇಂಟರ್ನ್ಯಾಷನಲ್ ಸಂಸ್ಥೆ ಮೂಲಕ ದೂರದರ್ಶನದಲ್ಲಿ ನಮ್ಮ ನಮ್ಮಲ್ಲಿ ಎಂಬ ಸೀರಿಯಲ್ನಲ್ಲಿ aparna ಪಾತ್ರವಹಿಸಿದ್ರು. ಕೇವಲ 30 ನಿಮಿಷದಲ್ಲೇ ಕತೆ ಹೇಳಿ ಮುಗಿಸುವ ಕಾಲಘಟ್ಟವದು. ಈಗಿನ ಹಾಗೆ ವರ್ಷಗಟ್ಟಲೆ ಯಾವುದೇ ಸೀರಿಯಲ್ ಬೆಳೀತಾ ಇರಲಿಲ್ಲ ಆಗ. ಆ ಸೀರಿಯಲ್ನ ಮನವೆಂಬ ಮರ್ಕಟ ಎಪಿಸೋಡ್ನಲ್ಲಿ ವೈಶಾಲಿ ಕಾಸರವಳ್ಳಿ ಅವರ ಮಗಳ ಪಾತ್ರದಲ್ಲಿ ನಟಿಸಿದರು. ನಾನು ಆ ಎಪಿಸೋಡ್ನಲ್ಲಿ ಭಾಗವಹಿಸಿದ್ದೆ. aparna ಅವರನ್ನು ಅಂದು ಕಂಡವನು ಮತ್ತೆಂದೂ ನೋಡಲಾಗಲೇ ಇಲ್ಲ. 18ರ ಆಸುಪಾಸಿನಲ್ಲೇ ಚಿತ್ರರಂಗ ಪ್ರವೇಶಿಸಿ ಯೋಗ್ಯ ವಯಸ್ಸಿನಲ್ಲಿ ವಿವಾಹವಾಗಿ ಯಶಸ್ವಿ ಸಾಂಸಾರಿಕ ಜೀವನ ನಡೆಸಿ ಇನ್ನೂ ಏನಾದರೂ ಸಾಧಿಸಲೇಬೇಕಂತ ಇದ್ದ ವಯಸ್ಸಿನಲ್ಲೇ ಹೊರಟೇ ಬಿಟ್ರಲ್ಲ ಅಪರ್ಣಾಜಿ, ಇದು ನ್ಯಾಯವೇ?